ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ನಾನು ಹೇಳ್ತಿದ್ದೆ ಏನಪ್ಪ ಅಂದರೆ, ನಿಮಗೆ Excel ನಲ್ಲಿ ನಾವೀಗ ಒಂದು ಡೇಟಾನ ರೆಡಿ ಮಾಡಿರ್ತೀವಿ ಅಂದರೆ, ಈಗ ನಾನು ಈಗ ಸಿಂಪಲಾಗಿ ಇದನ್ನು ಕೊಡ್ತೀನಿ. ಈಗ ನನಗೆ ಹಾರ್ಡ್ ಡಿಸ್ಕು ಮತ್ತು SSD, monitor, keyboard, CPU, mouse, laptop ಈ ಥರ ಎಲ್ಲ ಬರ್ತೀನಿ. ಸೊ ಜನ್ವರಿಯಲ್ಲಿ ಎಷ್ಟು ಸೇಲ್ ಆಗಿದೆ ಅನ್ನೋದು ಡೇಟಾ ಇಲ್ಲಿದೆ, ಫೆಬ್ರವರಿಯಲ್ಲಿ ಎಷ್ಟು ಸೇಲ್ ಆಗಿದೆ ಅನ್ನೋದು ಇಲ್ಲಿದೆ, ಮತ್ತು ಹಾಗೆ ಮಾರ್ಚು ಏಪ್ರಿಲಲ್ಲಿ ಎಷ್ಟು ಸೇಲ್ ಆಗಿದೆ ಅನ್ನೋದು ಇಲ್ಲಿದೆ ಅಲ್ವಾ. ಸೊ ಇದನ್ನು ನಾವು ಯಾವ ಥರ ನಮಗೀಗ ಇಲ್ಲಿ ಪ್ರತಿಯೊಂದನ್ನು ಕೂಡ ಈಗ ಹಾರ್ಡ್ ಡಿಸ್ಕು ಈಗ ನಾನು ಇಲ್ಲಿ ಕಾಪಿ ಮಾಡಬೇಕಾಗತ್ತೆ. ಇಲ್ಲಿ ಎಲ್ಲಿದೆ ಹಾರ್ಡ್ ಡಿಸ್ಕು, ಇಲ್ಲಿ ಜನವರಿಯಲ್ಲಿದೆ, ಇಲ್ಲಿ ಪೇಸ್ಟ್ ಮಾಡಬೇಕಾಗತ್ತೆ. ಮತ್ತು SSD ಬರಬೇಕಾಗತ್ತೆ, SSD copy ಮಾಡಬೇಕು, ರಿಟರ್ನ್ ಏನು ಮಾಡಬೇಕು, ಅದು SSD ಜನವರಿಯಲ್ಲಿ ಇದೆಯಾ ನೋಡಬೇಕು. ಮತ್ತು ಮಾನಿಟರು, ಇದು ಪ್ರತಿಯೊಂದನ್ನು ರೆಡಿ ಮಾಡ್ತಾ ಹೋದರೆ ನಮಗೇನಾಗುತ್ತೆ, ತುಂಬ ಟೈಮ್ ಹಿಡಿಯುತ್ತೆ. ಈಗ ಇಲ್ಲಿ ಫೆಬ್ರವರಿಯಲ್ಲಿ ಬಂದರೆ ನನಗೆ SSD ಇದೆ, ಕೀಬೋರ್ಡ್ ಇದೆ, CPU ಇದೆ, ಇಲ್ಲಿ ನಾನು ಮಾನಿಟರ್ ಬರೋದಿಲ್ಲ. ಸೊ ಇದನ್ನು ನಾನು ಈ ಥರ ಕಾಪಿ ಪೇಸ್ಟ್ ಮಾಡೋದಕ್ಕೆ ಹೋದರೆ ತುಂಬ ಹೊತ್ತು ಕೆಲಸ ಟೈಮ್ ಹಿಡಿಯುತ್ತೆ. ಸೊ ನಾವೇನು ಮಾಡ್ತೀವಿ, ಇದನ್ನು ಒಂದೇ ಸಲ ಎಲ್ಲಾದರೂ ರೆಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಏನು ಮಾಡ್ಬೇಕು, ಇಲ್ಲಿ ಐಟಮ್ಸ್ ಅಂತ ಇದೆಯಲ್ಲ, ಸೊ ಇಲ್ಲಿಗೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿ ಇಲ್ಲಿ ನಿಮಗೆ ಡೇಟಾ ಹೋಗ್ಬೇಕಾಗತ್ತೆ. ಡೇಟಾದಲ್ಲಿ Consolidate ಅಂತ ಇರುತ್ತೆ, Consolidate ಕೊಡಬೇಕಾಗತ್ತೆ. ಇದು ಹಾಗಾಗಿ ಇದು ರನ್ನಿಂಗಲ್ಲಿದೆ, ಈ ಥರ ಓಪನ್ ಆಗುತ್ತೆ. ಸೊ ನಾನು ಇದೇನು ಮಾಡ್ಬೇಕಾಗುತ್ತೆ, ರೆಫರೆನ್ಸ್ ಅಂತ ಕೇಳುತ್ತೆ. ಸೊ ರೆಫರೆನ್ಸ್ ನಾನು ಏನು ಮಾಡಬೇಕು, ಎಲ್ಲದನ್ನೂ ಕೂಡ ನಾನು ಇಲ್ಲಿ Sum ಮಾಡ್ತಾಯಿದ್ದೆ ಫಂಕ್ಷನಲ್ಲಿ. ಸೊ ನಾನು ಏನು ಮಾಡ್ಬೇಕಂತ ಇಲ್ಲಿ ಐಟಮ್ಸು, ಇಲ್ಲಿ ರೆಫರೆನ್ಸಲ್ಲಿ ಕ್ಲಿಕ್ ಮಾಡ್ಕೊಂಡು ಐಟಮ್ಸಿಂದ ಹಿಡ್ದು ಫುಲ್ಲು ಸೆಲೆಕ್ಟ್ ಮಾಡ್ಕೊಂಡು ರಿಟರ್ನ್ ಏನು ಮಾಡಬೇಕು, Add. ಅದಕ್ಕೆ ನಾನು ಈಗ ಜನವರಿದು ಆ್ಯಡ್ ಮಾಡಿದೆ, ಅದೇ ಥರನೇ ಫೆಬ್ರವರಿದು ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡು Add ಅಂತ ಕೊಡಬೇಕು. ನೆಕ್ಸ್ಟು ಮಾರ್ಚು ಸೇಮ್ ಅದೇ ಥರನೇ ಏಪ್ರಿಲು, ಇದಿಷ್ಟು Add ಅಂತ ಕೊಟ್ಟಾದ್ಮೇಲೆ ಈಗ ನಾಲ್ಕನೇದು ಕೂಡ Add. ಈಗ ಇಲ್ಲಿ 4 ಬಂದಿದೆ, ಯೂಸ್ Labels ಇನ್ ಅಂತಿದೆ. ಸೊ ಇದನ್ನ ನಾನು ಏನು ಮಾಡ್ತೀನಿ, ಲೇಬಲ್ನ ಬೇಕು ನನಗೆ, ಟಾಪಿಂದ ಬೇಕು, Left column ಬೇಕು. ಲೆಫ್ಟ್ ಅಂದರೆ ಇಲ್ಲಿ ಇದೆಯಲ್ಲ hard disk, SSD, monitor, keyboard ಈ ಥರ ಇದೆಯಲ್ಲ ಇದು. ಸೊ ಟಾಪಲ್ಲಿ ಐಟಮ್ಸು ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮಂತ್ಗಳಿದೆಯಲ್ಲ ಅದು. ಸೊ ನಾ ಇದಿಷ್ಟು ಬೇಕಾಗತ್ತೆ. ಸೊ ನಾನು ಏನು ಮಾಡ್ತೀನಿ, ಈಗ ಓಕೆ ಅಂತ ಕೊಡ್ತೀನಿ, ಆಟೋಮೆಟಿಕ್ಲಿ ಅದಾಗದೆ ಫಿಲ್ ಆಗುತ್ತೆ. ಸೊ ನಾನು ಪ್ರತಿಯೊಂದನ್ನು ಕೂಡ ನಾನು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ, ಕಾಪಿ ಪೇಸ್ಟ್ ಮಾಡೋಕ್ಕೋದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಇದು ಸಿಂಪಲಾಗಿ ಮಾಡೋ ಅಂಥ ಕೆಲಸ. ಸೊ ಇದು ತುಂಬ ಈಸಿ ಇದೆ. Thanks for watching.